ರಕ್ತಸಿಕ್ತ ಮಾಂಗಲ್ಯ. ಆಕಾಶವಳೆಯಲಾಗಲಿಲ್ಲ ಆ ಆರ್ತ. ನವವಧು ಗೆಜ್ಜೆ ಬಳೆ ನಾದವಾದಾಗ ನಿರರ್ಥ. ಕಳ್ಳೆದೆಯ ಗುಂಡು ಗಂಡೆದೆಯ ಚೀರಿದ ಕ್ಷಣ. ಧರ್ಮದ ಹೆಸರಲಿ ಅಧರ್ಮದ ಗುರಿಗೆ ಪ್ರಾಣ. ಕರುಳಿಂದ ಕಣ್ಣೀರವರೆಗೂ ಕಾಡಿದ ಅನಾಥ ಪ್ರಜ್ಞೆ. ಭಾರತಾಂಬೆಯ ಮಡಿಲಿಂದ ದೂರಗೈದ ಯಮನಾಜ್ಞೆ. ಅಯ್ಯೋ ವಿಧಿ ಆಯಸ್ಸು ಸಾವಿಂಬ ಉಪಮಾನ. ದಾರುಣತೆ ದ್ರೋಹ ಬರ್ಬರತೆ ಮೆರೆದಾಗ ದುಷ್ಟಶಕ್ತಿ. ಮಾತು ಧ್ವನಿ ಅಳತೆಗೂ ಮೀರಿದ ರುದ್ರಾವಕ. ತರು ಲತೆ ಪವನರಾಗಲಿಲ್ಲ ಆ ಜೀವಕ್ಕೆ ಸಾರ್ಥಕ. ಶಾಯಿಯ ನುಡಿಗೆ ಶತಮಾನಗಳ ರಕ್ತಸಿಕ್ತ ಕಲೆಯಾರದು. ಭಾರತಾಂಬೆ ಶಿಖರಭೂಮಿ ಈ ರೀತಿ ಮೆರೆಯದು. ರಾಜನ ನಡೆ ಸೇನೆಯ ಪಡೆಗೆ ರಕ್ಷಣೆ ಬೇಡುತ್ತಿದೆ ಮನಃಪಟಲ. ಇನಿತು ಸಾರಿ ಸಾರಿ ಕ್ಷಣ ಕ್ಷಣದಲ್ಲೂ ಬೇಡುತ್ತಾ ನಾ ರಾಮರಾಧೆ ವಿಠಲ, ನಾ ರಾಮರಾಧೆ ವಿಠಲ. ಜೈ ಭಾರತ ಮಾತೆ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.